ವತಿಯಿಂದ ಒಂದು ಅಭಿನಂದನಾ ಪತ್ರವನ್ನು ನೀಡ್ತಾ ಇದ್ದೀವಿ. ದಯವಿಟ್ಟು ಮುನೇಶ್ ಅವರು ಇದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಅವರ ಮನವಿ. ಹಾಗೆ ಚಿಕ್ಕದಾದ ಒಂದು ಸನ್ಮಾನದೊಂದಿಗೆ ಈ ಅಭಿನಂದನಾ ಪತ್ರ ಈ ಅಭಿನಂದನಾ ಪತ್ರ ಈ ರೀತಿ ಇರುತ್ತೆ. ದಯವಿಟ್ಟು ಬನ್ನಿ ಸರ್, ಬಂದು ಕೂತ್ಕೋಬೇಕು. ಶಿಕ್ಷಕ ವರ್ಗ ಮತ್ತು ಆಡಳಿತ ವರ್ಗದವರು ಬಂದು ಮುನೇಶ್ ಸರ್ ಅವರಿಗೆ ಸನ್ಮಾನವನ್ನು ನೀಡಬೇಕು ಅಂತ ಹೇಳಿ ಅವರಲ್ಲಿ ಮನವಿ. ಶಿಕ್ಷಕರು ಬನ್ನಿ. ಜೋಗಲ್ಕಾಶಿ ಗ್ರಾಮದಲ್ಲಿ ಜನಿಸಿರುತ್ತಾರೆ. ಮಾನ್ಯ ಮುನೇಶ್ರವರು ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾಗಿ ತಾಲೂಕಿನ ಎಲ್ಲ ಶಾಲಾ ಕಾಲೇಜುಗಳಿಗೆ ಸುಣ್ಣ ಬಣ್ಣ ವಿದ್ಯೆ wait man wait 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 ಎಲ್ಲ ಕಾಲೇಜುಗಳ ಸುಣ್ಣ ಬಣ್ಣ ವಿದ್ಯಾರ್ಥಿಗಳ ಸಮವಸ್ತ್ರವನ್ನು, ಪೀಠೋಪಕರಣಗಳನ್ನು, ಪುಸ್ತಕಗಳನ್ನು, ಲೇಖನ ಸಾಮಗ್ರಿಗಳನ್ನು ಹಾಗೂ ಮೂಲಭೂತ ಸೌಕರ್ಯಗಳನ್ನು ಉಚಿತವಾಗಿ ಒದಗಿಸಿರುತ್ತಾರೆ. ಶಿಕ್ಷಕರು ಶಿಕ್ಷಕರನ್ನು ಪ್ರೋತ್ಸಾಹಿಸಿ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ನೀಡುವಂತೆ ಅನುಕೂಲಗಳನ್ನು ಮಾಡಿರುತ್ತಾರೆ. ತಾಲೂಕಿನ ಸಾರ್ವಜನಿಕರಿಗೂ ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ತನುಮನಧನದೊಂದಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುವುದರ ಮೂಲಕ ನಿರಂತರ ಸೇವೆಯನ್ನು ಮಾಡುತ್ತಿರುತ್ತಾರೆ. ಶ್ರೀಯುತರು ಸರಸ್ವತಿ ಆರಾಧಕರು ಹಾಗೂ ಗೌತಮ ಬುದ್ಧರ ಅನುಯಾಯಿಗಳು ಆಗಿರುತ್ತಾರೆ. ಸದರಿಯವರಿಗೆ ನಮ್ಮ ಸಹರಾ ಎಜುಕೇಷನಲ್ ಟ್ರಸ್ಟಿನ ಮೂಲಕ ತಾಲೂಕು ಮಟ್ಟದ ವಿದ್ಯಾರ್ಥಿಗಳ ವಿದ್ಯಾಪೋಷಕ ವಿದ್ಯಾಪೋಷಕ ಅಂದರೆ ನೀವೆಲ್ಲ ಮೂರು ಸಲ ದಯವಿಟ್ಟು ವಿದ್ಯಾಪೋಷಕ ಅಂತ ಹೇಳಬೇಕು. ವಿದ್ಯಾಪೋಷಕ, ವಿದ್ಯಾಪೋಷಕ, ವಿದ್ಯಾಪೋಷಕ ಎಂಬ ಬಿರುದನ್ನು ನೀಡುತ್ತಾ ಗೌರವಪೂರ್ವಕವಾಗಿ ಕೃತಜ್ಞತೆಗಳಿಂದ ಕೃತಜ್ಞತೆಗಳನ್ನು ಸಲ್ಲಿಸಿ ಅಭಿನಂದಿಸಿ ಈ ಸನ್ಮಾನ ಮಾಡ್ತಾ ಇದ್ದೀವಿ. ದಯವಿಟ್ಟು ಮುನೇಶ್ ಅವರು ಸ್ವೀಕರಿಸಬೇಕು ಅಂತ ಹೇಳಿ ಅವರಲ್ಲಿ ಮನವಿ. ಬನ್ನಿ ಮೇಡಮ್, ಬನ್ನಿ. ಹಾಂ, ನಿಂತ್ಕೊಳ್ಳಿ. ಕುಬಲ ನಮಗೆ ಕುಬಲ. ಸನ್ಮಾನವನ್ನು ಸ್ವೀಕರಿಸ ಮುನೇಶ್ ಸರ್ ಅವರು ನಿಮ್ಮ
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಲಾಸ್ಟ್ ಟೈಮ್ ಕೂಡ ನಾನು ಸಹರಾ ಇಂಟರ್ನ್ಯಾಷನಲ್ ಶಾಲೆಗೆ ಬಂದಿದ್ದೆ. ಒಂದು ಸೈನ್ಸ್ ಎಕ್ಸಿಬಿಷನ್ ಇತ್ತು. ಸೊ ಹಾಗಾಗಿ ಇವತ್ತು ಏನು ಈ ಕನ್ನಡ ರಾಜ್ಯೋತ್ಸವ ದಿನಾಚರಣೆ ಪ್ರಯುಕ್ತ ಇಲ್ಲೆಲ್ಲ ಮಕ್ಕಳೆಲ್ಲ ಸೇರಿದ್ದೀರಿ. ಈ ವೇದಿಕೆ ಮೇಲೆ ನಮ್ಮ ಜೊತೆಯನ್ನು ನಮ್ಮ ಜೊತೆ ವೇದಿಕೆಯನ್ನು ಹಂಚ್ಕೊಂಡಿರುವಂಥ ಕನ್ನಡ ಪರ ಸಂಘಟನೆ ಹೋರಾಟಗಾರರಂತ ನಮ್ಮ ಮಿತ್ರರಾದಂಥ ಶ್ರೀಯುತ ಹುಸೇನ್ ಅವರು ಕೂಡ ಈ ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿಯಾಗಿ ಇನ್ನೂ ಹಲವಾರು ಗಣ್ಯರು, ಹಲವಾರು ಸ್ನೇಹಿತರು ಎಲ್ಲರೂ ಕೂಡ ಹೆಸರು ಗೊತ್ತಿಲ್ಲದೆ ಇರ್ಬೋದು, ಆದರೂ ಕೂಡ ಸಮಾಜದಲ್ಲಿ ತಮ್ಮದೇ ಆದಂಥ ಒಂದು ಹೆಸರುಗಳನ್ನು ಗಳಿಸಿ ಅವರ ಸೇವೆಯನ್ನು ಮಾಡ್ತಿರುವಂಥ ಹಲವಾರು ಗಣ್ಯರು ಇಲ್ಲೆಲ್ಲ ಸೇರಿದ್ದೀರಿ. ಅವ್ರಿಗೆಲ್ಲರಿಗೂ ಕೂಡ ಒಂದು ನಮಸ್ಕಾರಗಳನ್ನು ತಲುಪಿಸುತ್ತಾ, ಎಲ್ಲ ಮಕ್ಕಳು ಇವತ್ತು ಪೇರೆಂಟ್ಸ್ ಎಲ್ಲ ಕೂಡ ಈ ಭಾಗದ ಎಲ್ಲ ಪೇರೆಂಟ್ಸ್ ಎಲ್ಲ ಕೂಡ ಸೇರಿದ್ದೀರಿ, ಅವ್ರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ ಖುಷಿ ಆಗುತ್ತೆ. ಯಾಕಂತಂದ್ರೆ ಇವತ್ತು ಮಕ್ಕಳ ದಿನಾಚರಣೆ, ಅದರ ಜೊ ಒಟ್ಟೊಟ್ಟಿಗೆ ಒಂದು ಏನು ಕನ್ನಡ ರಾಜ್ಯೋತ್ಸವ ಕೂಡ ಇವತ್ತು ನಡೀತಾ ಇರುವಂಥದ್ದು. ಸೊ ಹಾಗಾಗಿ ತುಂಬ ಎರಡು ಪ್ರೋಗ್ರಾಮ್ಗಳು ಅದ್ದೂರಿಯಾಗಿ ಆಯೋಜನೆ ಮಾಡಿದ್ದಾರೆ. ಇವತ್ತು ಮಕ್ಕಳು ಏನಂತಂದ್ರೆ ಇವತ್ತು ನೆನೆಸ್ಕೊಳ್ಳುವಂಥ ದಿವಸ, ಭಾರತದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಒಂದು ನೆಚ್ಚಿನ ದಿನ. ಅವರು ಮಕ್ಕಳ ದಿನಾಚರಣೆನ ಪ್ರಾರಂಭ ಮಾಡಿದ್ರು. ಸೊ ಹಾಗಾಗಿ ಮಕ್ಕಳಲ್ಲಿ ಪ್ರತಿಯೊಂದು ಮಕ್ಕಳಿಗೆ ಈಕ್ವಿಟಿ ಸಿಗಬೇಕು, ಈಕ್ವಾಲಿಟಿ ಸಿಗಬೇಕು, ಲವ್, ಅಫೆಕ್ಷನ್, ಕೇರ್, ಪ್ರೊಟೆಕ್ಷನ್ ಇವೆಲ್ಲ ಕೂಡ ಸಿಗಬೇಕು ಅಂತ ಹೇಳ್ಬಿಟ್ಟು ಅವರ ಒಂದು ಕನಸಾಗಿತ್ತು. ಆದ್ರಿಂದ ಈ ಒಂದು ಏನು ಮಕ್ಕಳ ದಿನಾಚರಣೆ ದಿನಾಚರಣೆಯನ್ನ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಾರಂಭ ಮಾಡಿದ್ರು. ಸೊ ಹಾಗಾಗಿ ಈ ಎಲ್ಲ ಮಕ್ಕಳು ಇವತ್ತೆಲ್ಲ ಸೇರಿದ್ರಿ, ಇವರ ಒಂದು ಕಾರ್ಯಕ್ರಮಗಳು, ಇವರ ಒಂದು ಶೈಕ್ಷಣಿಕ ಅಭಿವೃದ್ಧಿ ಚೆನ್ನಾಗಿರ್ಲಿ. ಮತ್ತೆ ಸಹರಾ ಶಾಲೆ ಏನು ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದೆ, ನಿಜವಾಗ್ಲೂ ವರ್ಷ ವರ್ಷ ನಾನು ನೋಡ್ತಾನೆ ಇದ್ದೀನಿ, ತುಂಬಾ ಅದ್ಭುತವಾಗಿ ಇವರು ಏನು ಮಕ್ಕಳಲ್ಲಿ ತಿದ್ದುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಕಮ್ಯುನಿಟಿಯ ಒಂದು ಮಕ್ಕಳು ಕೂಡ ಇಲ್ಲಿ ವಿದ್ಯಾಭ್ಯಾಸವನ್ನ ಪಡ್ಕೊಳ್ತಾ ಇದ್ದಾರೆ. ಇಂಗ್ಲಿಷು, ಕನ್ನಡ ಎರಡು ಒಟ್ಟೊಟ್ಟಿಗೆ ಭಾಷೆಗಳನ್ನ ಕಲಿಸುವಂತ ಒಂದು ಕೆಲಸ ಇಲ್ಲಿ ನಡೀತಾ ಇದೆ. ನಿಜವಾಗ್ಲೂ ನಿಮಗೂ ಕೂಡ ಒಂದು ಧನ್ಯವಾದಗಳು ಸರ್. ಸೊ ಲಾಸ್ಟ್ ಟೈಮ್ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಸಹರಾ ಶಾಲೆಗೆ ಏನಾದರೂ ಒಂದು ಈ ಮಕ್ಕಳಿಗೆ, ಯಾಕಂತಂದ್ರೆ ಈಗ ನಾವು ಈ ಒಂದು ತಾಲೂಕಿನಲ್ಲಾಗಿರ್ಬೋದು ಅಥವಾ ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ರಾಜ್ಯದಲ್ಲಾಗಿರ್ಬೋದು, ನಾವು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಲವಾರು ಕೆಲಸಗಳನ್ನ ಮಾಡ್ಕೊಳ್ತಾ ಬರ್ತಾ ಇದೀವಿ. ನಾವು ಕೂಡ ಈ ಒಂದು ಬೀದಿ ಮಕ್ಕಳು ಮತ್ತೆ ಅನಾಥ ಮಕ್ಕಳು ಅಂತ ಮಕ್ಕಳಿಗೆ ನಾವು ಕೂಡ ಬೆಂಗಳೂರಲ್ಲಿ ನಾವು ಎಜುಕೇಶನ್ ಅನ್ನ ಸುಮಾರು ಇನ್ನೂರು ಮಕ್ಕಳಿಗೆ ಎಜುಕೇಶನ್ ಅನ್ನ ಉಚಿತವಾಗಿ ನಾವು ಕೊಡ್ತಾ ಇದೀವಿ. ಸೊ ಒಂದು ಎನ್ ಜಿ ಒ ಮುಖಾಂತರ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮುಖಾಂತರ. ಆದ್ರೆ ಅದ್ರ ಜೊತೆ ಜೊತೆಗೆ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಾವು ಆ ಒಂದು ಶಿಕ್ಷಣದ ಗುಣಮಟ್ಟವನ್ನ ಕಾಪಾಡಲಿಕ್ಕೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇದೀವಿ. ಲಾಸ್ಟ್ ಟೈಮ್ ನಾವು ಈ ಒಂದು ಶಾಲೆಗೆ ಬಂದಾಗ ಈ ಒಂದು ಶಾಲೆಗೂ ಕೂಡ ನಿಮ್ಮ ಕಡೆಯಿಂದ ಏನಾದರೂ ಸಹಾಯ ಮಾಡಿ ಅಂತ ಹೇಳಿದ್ರು, ಒಂದು ಡೆಸ್ಕ್ಗಳನ್ನ ಕೇಳಿದ್ರು. ಆದ್ರೂ ಕೂಡ ಲಾಸ್ಟ್ ಟೈಮ್ ಮಿಸ್ ಆಯ್ತು. ಆ ಮಾತನ್ನ ಖಂಡಿತವಾಗಿ ಮುಂದಿನ ದಿವಸಗಳಲ್ಲಿ ನಾವು ನೆರವೇರಿಸ್ತೀವಿ ಅಂತ ಆಶ್ವಾಸನೆ ಕೊಡ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದು ಆ ನಮಗೆ ಈ ಒಂದು ವೇದಿಕೆಯನ್ನ ಸ್ಥಾನಮಾನ ಕೊಟ್ಟಿರುವಂತ ಶ್ರೀಯುತ ಚಾಂದ್ ಪಾಷಾ ಸರ್ ಅವರಿಗೆ ನಾನು ಕೃತಜ್ಞತೆಗಳನ್ನು ತಲುಪಿಸಿ, ಎಲ್ಲ ಮಕ್ಕಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ, ಹಾಗೂ ಇಲ್ಲಿ ಸೇರಿರುವಂತ ಎಲ್ಲ ಕನ್ನಡ ಪ್ರೇಮಿಗಳು ಕೂಡ ನಾವು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಇನ್ನ ಹುಸೇನ್ ಅವರು ಕೂಡ ಇನ್ನ ಮಾತಾಡೋದಿರುತ್ತೆ. ಅವ್ರಿಗೂ ಕೂಡ ಮಾತಾಡೋಕ್ಕೆ ಅವಕಾಶ ಇರೋದ್ರಿಂದ ನನ್ನ ಮಾತನ್ನ ಮುಗಿಸಿ, ಎಲ್ಲ ಮಕ್ಕಳು ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ಒಂದು ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.